ಜೂನ್ 9ರಿಂದ ಜೂನ್ 15ರವರೆಗಿನ ವಾರದ 12 ರಾಶಿಗಳ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಪಾಸಿಟಿವ್ ಏನಾದರೂ ಇದ್ದರೆ ಖಂಡಿತವಾಗಿ ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕ್ ಮಾಡಿ, 100% ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ನೆಗೆಟಿವ್ ಏನಾದರೂ ಇದ್ದರೆ ಇಲ್ಲಿ ಹೇಳಿರೋ ಪರಿಹಾರಗಳನ್ನು ಮಾಡ್ತಾ ಇದ್ದರೆ ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆಯಾಗುತ್ತೆ. ಬನ್ನಿ ವಾರ ಭವಿಷ್ಯವನ್ನು ನೋಡೋಣ. ತುಲಾರಾಶಿಯವರಿಗೆ 12ರಲ್ಲಿ ಇರುವ ಕೇತು ಹಾಗೂ ಪಂಚಮ ಶನಿ ಮಾನಸಿಕವಾಗಿ ಹಿಂಸೆಯನ್ನು ಕೊಡುವುದರ ಜೊತೆಗೆ ಅಶುಭ ಫಲಗಳನ್ನು ನೀಡ್ತಾ ಇದ್ದಾರೆ. ಅಷ್ಟಮದಲ್ಲಿರುವ ಗುರು ಕೂಡ ಒಳ್ಳೆಯ ಫಲಗಳನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಆರನೇ ಮನೆಯಲ್ಲಿ ಇರುವ ರಾಹು ಉತ್ತಮ ಫಲಗಳನ್ನು ಕೊಡುವುದರಲ್ಲಿ ಸಮರ್ಥನಾಗಿದ್ದಾನೆ. ರಾಶಿ ಅಧಿಪತಿ ಶುಕ್ರ ಕೂಡ 8 ಹಾಗೂ 9ರಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಜೂನ್ 10, 11, 12, 13, 14 ಚಂದ್ರನ ಚಲನೆ ಉತ್ತಮವಾಗಿರುವುದರಿಂದ ವ್ಯವಹಾರಗಳಲ್ಲಿ ಉತ್ತಮ ಫಲವನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಒಳ್ಳೆಯ ಬೆಂಬಲ, ವಿರೋಧಿಗಳ ಮೇಲೆ ಜಯ, ಒಳ್ಳೆಯ ಆರ್ಥಿಕ ಲಾಭ ಉಂಟಾಗಬಹುದು. ಜೂನ್ 9 ಹಾಗೂ 15ರಂದು ಕೆಲಸಗಳಲ್ಲಿ ಅಡೆತಡೆಗಳು, ಮಾನಸಿಕ ಒತ್ತಡ, ಗೌರವಕ್ಕೆ ಧಕ್ಕೆ, ಅತಿಯಾದ ಖರ್ಚುಗಳು, ನಿಮ್ಮಿಂದ ಏನಾದರೂ ತಪ್ಪುಗಳು ಕೂಡ ನಡೆಯಬಹುದು. ತುಲಾರಾಶಿಯವರು ಶುಕ್ರಗಾಯತ್ರಿ ಮಂತ್ರವನ್ನು 20 ಬಾರಿ ಪಠಿಸಿ ದಾಳಿಂಬೆ ಹಣ್ಣನ್ನು ಸೇವಿಸಿ. ಶುಕ್ರಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸಿ. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಇರುವ ರಾಹು ಹಾಗೂ ಅರ್ಧಾಷ್ಟಮದಲ್ಲಿ ಶನಿ ಇರುವುದರಿಂದ ಮಾನಸಿಕವಾಗಿ ಹಿಂಸೆ ಇರುತ್ತದೆ, ಮಾನಸಿಕ ಒತ್ತಡ ಕೂಡ ಇರುತ್ತದೆ. ಆದರೆ ರಾಶಿ ಅಧಿಪತಿ ಕುಜ ಆರನೇ ಮನೆ ತನ್ನದೇ ಸ್ವಸ್ಥಾನದಲ್ಲಿ ಬಲವಾಗಿ ಇದ್ದಾನೆ. 11ರ ಕೇತು ಹಾಗೂ ಸಪ್ತಮದಲ್ಲಿ ಬಲವಾಗಿ ಇರುವ ಗುರುವಿನ ನೇರ ದೃಷ್ಟಿ ರಾಶಿಯ ಮೇಲೆ ಇರುವುದರಿಂದ ಉತ್ತಮ ಫಲಗಳ ನಿರೀಕ್ಷೆ ಮಾಡಬಹುದು. ಜೂನ್ 12, 13, 14 ಹಾಗೂ 15ರಂದು ಚಂದ್ರನ ಸಂಚಾರ ಉತ್ತಮವಾಗಿ ಇರುವುದರಿಂದ ನಿಮ್ಮ ವೃತ್ತಿಯಲ್ಲಿ ಮುನ್ನಡೆ, ಉತ್ಸಾಹ, ಬಂಧು ಬಾಂಧವರಿಂದ ಬೆಂಬಲ, ನಿಮ್ಮ ವಿರೋಧಿಗಳ ಮೇಲೆ ಜಯ, ಕಾನೂನು ವ್ಯವಹಾರದಲ್ಲಿ ಜಯ ಕೂಡ ಸಿಗುವ ಸಾಧ್ಯತೆ ಇದೆ. ಜೂನ್ 9, 10 ಹಾಗೂ 11ರಂದು ಅನಿರೀಕ್ಷಿತವಾದ ಅಹಿತಕರ ಘಟನೆಗಳು, ಜಗಳಗಳು, ಕೆಲಸದಲ್ಲಿ ಅಡೆತಡೆಗಳು, ಖರ್ಚುಗಳು ಉಂಟಾಗಬಹುದು. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡರೆ ಬಹಳ ಒಳ್ಳೆಯದು. ವೃಶ್ಚಿಕ ರಾಶಿಯವರು ಒಂದು ತಾಮ್ರದ ತಟ್ಟೆಯಲ್ಲಿ ನೀರು ಹಾಕಿ ಅದರೊಳಗೆ ಸಾಸಿವೆ ಎಣ್ಣೆಯಿಂದ 2 ದೀಪಗಳನ್ನು ಕುಜಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ನಿಮ್ಮ ಮನೆಯ ದೇವರ ಮುಂದೆ ಹಚ್ಚಿ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ಧನಸ್ಸು ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಇರುವ ರಾಹು ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾನೆ. ರಾಶಿ ಅಧಿಪತಿ ಗುರು ಕೂಡ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಒಳ್ಳೆಯ ಗುರುಬಲ ಕೂಡ ಇಲ್ಲ. ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಆದರೆ ಮೂರನೇ ಮನೆಯಲ್ಲಿ ಶನಿ ಹಾಗೂ 10ರಲ್ಲಿ ಕೇತು ಸಂಚಾರ ಉತ್ತಮವಾಗಿದೆ. ಹಾಗಾಗಿ ಉತ್ತಮ ಫಲಗಳ ನಿರೀಕ್ಷೆ ಸ್ವಲ್ಪ ಮಟ್ಟಿಗೆ ಸಾಧ್ಯ. ಜೂನ್ 9 ಹಾಗೂ 15ರಂದು ನಿಮ್ಮ ಸಂಗಾತಿಯ ಬೆಂಬಲ, ನಿಮಗೆ ಒಳ್ಳೆಯ ಗೌರವ, ಅದೃಷ್ಟ, ಸುಖ, ಸಂತೋಷ, ನೆಮ್ಮದಿ, ನಿಮ್ಮ ಕೆಲಸಗಳಲ್ಲಿ ಯಶಸ್ಸು, ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಬೆಂಬಲ ದೊರೆಯುತ್ತದೆ. ವ್ಯಾಪಾರದಲ್ಲಿ ಇರುವವರಿಗೆ ಉತ್ತಮವಾದ ಸಮಯ. ಜೂನ್ 10, 11, 12, 13 ಹಾಗೂ 14ರಂದು ಅನಾರೋಗ್ಯ, ಮಾನಸಿಕವಾಗಿ ಒತ್ತಡ, ಜಗಳಗಳು, ಅಹಿತಕರವಾದ ಘಟನೆಗಳು, ಕೆಲಸದಲ್ಲಿ ಅಡೆತಡೆಗಳು, ಅದೃಷ್ಟದಲ್ಲಿ ಕೊರತೆ ಉಂಟಾಗಬಹುದು. ಧನಸ್ಸು ರಾಶಿಯವರು ಬೃಹಸ್ಪತಿ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ 2 ತುಪ್ಪದ ದೀಪಗಳನ್ನು ಹಚ್ಚಿ. ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್.